ಹಿಂಗೆ ಒಳಗೆ ಹಾಕಿ ಹಿಂಗೆ
ಮತ್ತೆ ಒಳಗೆ ಕರ್ಕೊಂಡು
ನೋಡಿ, ಒಳಗೆ ಕುಂದಿರ್ತಾನ.
ಹ್ಞೂ
ಪೊಲೀಸ್ ಬಂದ ಒಳಗೆ.
ಇದ್ರ ರಬ್ಬರ ಇಲ್ಲ ಅದು.
ಮಾಡ್ಲಕತ್ತವಲ್ಲ ದಿನಕ್ಕೆ ಪದೇ ಒಂದೊಂದು ಹಿಂಗಾಗಿ. ಹ್ಞೂ
ತೊಂದರೆ ಸರ್ ಎರಡನೇ
ಹ್ಞೂ
ಎಮ್ ಆರ್ ಎಸ್ ಮೊಬೈಲ್ ಹಾಕೋ. ಹ್ಞೂ ಮತ್ತೇನು ನೋಡಿ, ಆರಾಮದ.
ನೀವು ಅಮೌಂಟ್ ಎಣಿಸ್ರಿ ಸರ್, ಅಷ್ಟು ಇದೆ ಬಾಂಡಿ.
ಮುಗಿದ ನಿಲ್ಸೋಣ.
ಸಣ್ಣ ಸಣ್ಣ ಕರೆಕ್ಟ್ ಆಗೈತೆ.
ಅದಕ್ಕೆ ಒಂದೊಂದು ಹಾಕ್ರಪ್ಪ ಹಂಗ.
ಇಲ್ಲ ಸರ್, ಇಷ್ಟ ಅರ್ಧ.
ಕೊಡ್ಲೆ.
ಸಾಕು ಸಾಕು ಸರ್.
ಸಾಕು ಸಾಕು ಸಾಕು.
ಎಣಸ್ ಎಣಸ್ ಎಣಸ್, ಅವ್ನು ಎಣಸ್ತು.
ಕೌಂಟ್ ಮಾಡಿ ಸರ್. ಸರ್, ಅದು ಮೇಲೆ ಇದು ಬಂದೈತಲ್ಲ, ಸ್ವಲ್ಪ ಗ್ಯಾಪ್ ಇಟ್ಕೊಂಡು ಬರ್ರಿ.
ಅದಕ್ಕೆ ನಾನು ಕರೆಕ್ಟ್ ಎಂಟು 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 ಅಂತ ಕರೆಕ್ಟ್ ಹಾಕಿದ್ದೆ.
ಕೈ ಸ್ವಲ್ಪ ಕೈ ತೆಗ್ಸಿ ತುಂಬಿರಿ ಸಾಕು.
ಅಲ್ಲಿ ಬೇಕಾದ್ರೆ ಅಲ್ಲಿ ಇನ್ನೊಂದು ಹಾಕಿ, ಇನ್ನೊಂದು ಹಾಕಿ ಬಿಡೋದು ಸರಿ ಸರ್, ಹತ್ತಾಗಿ ಬಿಡ್ತಾವು.
ಅವ್ರ ಮಾತು ಅಷ್ಟೇ ಕೇಳ್ತಾನ.
ಹೌದು ಮತ್ತೆ.
ಮೋಟಿಗೆ ಹಾಕ್ಬೇಡ.
ನಾಲ್ಕು.
ಹಾಂ, ಇಲ್ಲಿದಾವ ನೋಡೋಣ ಅಂತ ಪಿನ್ ಹಾಕಿ.
ಎಲ್ಲಿ ಒಂದಾಯ್ತು ತಡಿ, ನಾ ತೊಗೊಂಬರ್ತೀನಿ ಇನ್ನೊಂದಿಷ್ಟ ನೋಡ್ತೀನಿ.
ಅಲ್ಲಿ ಒಳಗದಾವ ಸರ್.
ಅದು ಇದ್ರ ಟ್ರೇ ತೊಗೊಂಬರೋದು ಸರ್. ಸರ, ನೀವು ಸ್ವಲ್ಪ ಶೂಸ್ ಸರ್ ಒಂದೇ ಹಾಕಿ ನಡೀತೈತಿ.
ತಕೊಂಬಿಡೋಣ ಇವಕ್ಕೇನು.
ಇಲ್ಲ.
ಹಂಗೆ ಇಟ್ಕೊಂಡು ಅದು ಮ್ಯಾಗೆ.
ಮಾಡ್ಬಿಡು.
ನಾಗರಾಜನ.
ಹಾಂ, ಹತ್ತೊಂಬತ್ತಾ?
ಒಂದೊಂದು ಎರಡು.
ಅಂದ್ರೆ ಒಂದಪ್ಪ ಇದು.
ಸರ್, ಒಂದು.
ತಗೋ. ಅದು ಲೆಮನ್ ಚಾಲು ಮಾಡಿ.
ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಈ ದಿವಸ ಈ ಕೆಲವರು ಎಕ್ಸಾರ್ಬಿಟೆಂಟ್ ಇಂಟ್ರೆಸ್ಟನ್ನು ಸಾರ್ವಜನಿಕರಿಂದ ಪಡೆದುಕೊಳ್ತಾ ಇದ್ದಾರೆ ಮತ್ತು ಅವ್ರಿಗೆ ಎಕ್ಸ್ಟಾರ್ಷನ್ ಮಾಡ್ತಾ ಇದ್ದಾರೆ, ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಆ ಎಕ್ಸಾರ್ಬಿಟೆಂಟ್ ಇಂಟ್ರೆಸ್ಟನ್ನು ಪಡೆದುಕೊಳ್ಳಿಕ್ಕೆ ಅಂತ ಕೆಲವು ದೂರುಗಳಿತ್ತು. ಆ ದೂರುಗಳ ಹಿನ್ನೆಲೆಯಲ್ಲಿ ಈ ದಿವಸ ನಾವು ಕೆಲವು ತಂಡಗಳನ್ನು ಮಾಡಿಕೊಂಡು ವಿವಿಧ ಕಡೆ ಕಾನೂನು ಪ್ರಕಾರ ಪರಿಶೀಲನೆ ಮಾಡಲಿಕ್ಕಾಗಿ ಕೆಲವ್ರ ಹತ್ರ ಈ ಖಾಲಿ ಬಾಂಡ್ಗಳು, ಚೆಕ್ಗಳು ಮತ್ತು ರಿಜಿಸ್ಟರ್ಗಳು ಸಿಕ್ಕಿದೆ. ಒಬ್ಬರ ಹತ್ರ ಎಕ್ಸೆಸ್ ಸುಮಾರು ಇಪ್ಪತ್ತಾರು ಲಕ್ಷ ಐವತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಕ್ಯಾಶ್ ಸಿಕ್ಕಿದೆ. ಸೊ ಈ ರೀತಿ ಅಂದರೆ ಏನು ಸಾರ್ವಜನಿಕರಿಗೆ ಏನು ವಿವಿಧ ಕಡೆಯಿಂದ ದೂರುಗಳು ಬರ್ತಾಯಿತ್ತು. ದೂರುಗಳು ಬಂದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಈ ದಿವಸ ಸುಮೋಟೋ ಒಂದು ಕಾನೂನು ಪ್ರಕ್ರಿಯೆಯನ್ನು ಜರುಗಿಸಿದ್ದೀವಿ.
ಈ ಬಗ್ಗೆ ಮುಂದಿನ ಪ್ರಕರಣ ದಾಖಲಿಸಿಕೊಂಡು ಯಾವ್ಯಾವುದು ಯಾವ್ಯಾವ ರೀತಿ ಅಪರಾಧಗಳಿದ್ದಾವೆ ಅದಕ್ಕೆ ಅನುಗುಣವಾಗಿ ಮುಂದಿನ ಕಾನೂನು ಕ್ರಮವನ್ನು ಜರುಗಿಸಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಪ್ರಮುಖವಾಗಿ ಇದರಲ್ಲಿ ಸಂಗಮೇಶ್ ದೊಡ್ಡಣ್ಣವ್ರು ಅಂಥೇಳಿ ಇವ್ರ ಹತ್ರ ಇಪ್ಪತ್ತಾರು ಲಕ್ಷ ಐವತ್ತೇಳು ಸಾವಿರದ ಐವತ್ತೈದು ಸಾವಿರದ ಏಳ್ನೂರು ರೂಪಾಯಿ ಕ್ಯಾಶ್ ಸಿಕ್ಕಿದೆ ಮತ್ತು ಕೆಲವು ಬಾ ಖಾಲಿ ಬಾಂಡ್ಗಳು, ಚೆಕ್ಗಳು ಮತ್ತು ಕೆಲವು ರಿಜಿಸ್ಟರ್ ಸಿಕ್ಕಿದೆ. ಅದೇ ರೀತಿ ಯುವರಾಜ್ ತಂದೆ ಯಲ್ಲಪ್ಪ ಕೊರವರ್ ಇವ್ರ ಹತ್ರ ಕೂಡ, ಇವ್ರು ಸಾಕಿನ ಇದು ಬೆಟಗೇರಿ ಅವರು ಇವರು ಇವ್ರ ಹತ್ರ ಕೂಡ ಬಾಂಡು ಚೆಕ್ಗಳೆಲ್ಲ ಸಿಕ್ಕಿದೆ. ಮತ್ತು ರವಿ ಕೌಸ್ಗೇರಿ ಅಂತೇಳಿ ಅಂಬಾಭವಾನಿ ಗುಡಿ ಹತ್ರ ಇದು ಬೆಟಗೇರಿ ಹತ್ರ, ಇವ್ರ ಹತ್ರ ಕೂಡ ಚ ಚೆಕ್ಗಳು ಬಾಂಡ್ಗಳೆಲ್ಲ ಸಿಕ್ಕಿದೆ, ರಿಜಿಸ್ಟರ್ ಸಿಕ್ಕಿದೆ. ಅದೇ ರೀತಿ ಮಂಜುಳಾ ಗೋಕಾಕ್ ಬೆಟಗೇರಿ ವಾಸಿ, ಇವ್ರ ಹತ್ರ ಕೂಡ ಎಲ್ಲ ಬಾಂಡು ಚೆಕ್ ರಿಜಿಸ್ಟರ್ ಸಿಕ್ಕಿದೆ. ಇನ್ನು ಕೆಲವರು ಕೆಲವು ವ್ಯಕ್ತಿಗಳದ್ದು ವೆರಿಫಿಕೇಷನ್ ನಡೀತಾ ಇದೆ. ಅವ್ರದ್ದು ಕೂಡ ಅಲ್ಲಿ ಬ ಲಭ್ಯವಾಗುವ ಕೆಲವು ದಾಖಲಾತಿಗಳನ್ನೆಲ್ಲ ಪರಿಶೀಲಿಸಿಕೊಂಡು ಯಾರು ಇದನ್ನು ಈ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಯಾರು ರೌಡಿಸಮ್ ಮಾಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ಏನೇನು ದಾಖಲಾತಿ ಸಿಗ್ತತಿ ಆ ಪ್ರಕಾರ ಒಂದು ಎಫ್ ಐ ಆರ್ಗಳನ್ನು ದಾಖಲು ಮಾಡ್ತಾ ಇದ್ದೀವಿ. ಕೆಲವು ಬಿ ಎನ್ ಎಸ್ ಅಲ್ಲಿ ಪ್ರಕರಣಗಳು ದಾಖಲು ಮಾಡ್ತಾ ಇದ್ದೀವಿ, ಕೆಲವು ಸೆಕ್ಯೂರಿಟಿ ಪ್ರೊಸೀಡಿಂಗ್ಸಲ್ಲಿ ಮಾಡ್ತಾ ಇದ್ದೀವಿ. ಅಂದರೆ ಯಾರ ಹತ್ರ ಯಾರು ಈ ಬಗ್ಗೆ ಏನು ರೌಡಿಸಮ್ ಮಾಡ್ತಾ ಇದ್ದಾರೆ, ಈ ರೀತಿ ಈ ಫೀಲ್ಡಲ್ಲಿದ್ದಾರೆ ಅಂಥವ್ರ ಮೇಲೆ ಸೆಕ್ಯೂರಿಟಿ ಪ್ರೊಸೀಡಿಂಗ್ಸ್ ಕೂಡ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಸರಿ ಸದ್ಯಕ್ಕೆ ಎಷ್ಟು ಜನ ಅರೆಸ್ಟ್ ಮಾಡ್ಯಾರ ಸರ್ ಸದ್ಯಕ್ಕೆ?
ಅರೆಸ್ಟ್ ಅಂತೆಲ್ಲ ಇನ್ನೂ ಪ್ರೊಸೀಜರ್ ನಡೀತಾ ಇದೆ, ಸರ್ಚ್ ಅದೆಲ್ಲ ವೆರಿಫಿಕೇಷನ್ ಎಲ್ಲ ನಡೀತಾ ಇದೆ. ಟೋಟಲ್ ಸುಮಾರು ಹನ್ನೆರಡು ಸ್ಥಳಗಳಲ್ಲಿ ನಾವು ಸರ್ಚ್ ಮಾಡಿದ್ದೀವಿ. ಸೊ ಅಲ್ಲಿ ಅವೈಲಬಿಲಿಟಿ, ಡಾಕ್ಯುಮೆಂಟ್ಸ್ ಅವೈಲಬಿಲಿಟಿ, ಈಗ ನಾನು ನಾಲ್ಕು ಏನು ಹೇಳಿದೆ ಎಕ್ಸಾಕ್ಟ್ಲಿ ನಮಗೇನು ಸಿಕ್ಕಿದೆ ಕನ್ಫರ್ಮ್ ಆದದನ್ನು ಹೇಳಿದ್ದೀನಿ. ಇನ್ನೂ ಕೆಲವರ ವೆರಿಫಿಕೇಷನ್ ನಡೀತಾ ಇದೆ. ಸೊ ಅದೆಲ್ಲ ಆದಮೇಲೆ then arrest ಮತ್ತು ಮುಂದಿನ ಪ್ರಕ್ರಿಯೆಯನ್ನು ಮಾಡ್ತೀವಿ.